ಇಂದ್ರಜಿತ್ ಲಂಕೇಶ್ ನಿರ್ದೇಶಿಸಿರುವ ಗೌರಿ ಚಲನಚಿತ್ರ ನೂರು ದಿನಗಳ ಶೂಟಿಂಗ್ ಮುಗಿಸಿ ಬಿಡುಗಡೆಗೆ ಸಿದ್ಧವಾಗಿದ್ದು, ಶೀಘ್ರದಲ್ಲಿಯೇ ರಾಜ್ಯದ ಚಿತ್ರಮಂದಿರಗಳಲ್ಲಿ ತೆರೆ ಕಾಣಲಿದೆ ಅಂತ ಚಲನಚಿತ್ರದ ನಾಯಕ ನಟ ನಿರ್ದೇಶಕ ಇಂದ್ರಜಿತ್ ಲಂಕೇಶ್ ಅವರ ಪುತ್ರ ಸಮರ್ಜಿತ್ ಲಂಕೇಶ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನೈಜ ಘಟನೆ ಆಧಾರಿತ ಕಥೆ ಇರುವ ಈ ಚಿತ್ರವನ್ನ ನಮ್ಮ ತಂದೆ ಇಂದ್ರಜಿತ್ ಲಂಕೇಶ್ ನಿರ್ದೇಶಿಸಿದ್ದಾರೆ. ಈ ಚಿತ್ರದಲ್ಲಿ ಎಂಟು ಹಾಡುಗಳಿದ್ದು, ಈ ಹಾಡುಗಳಲ್ಲಿ ಕೆಲವು ಹಾಡುಗಳು ಸೂಪರ್ ಹಿಟ್ ಆಗಿದೆ ಅಂತ ನುಡಿದ್ರು. ತಾವು ಸೇರಿದಂತೆ ಸಾನಿಯಾ ಅಯ್ಯರ್ ಅವರು ನಾಯಕಿಯಾಗಿ ಪರಿಚಯವಾಗ್ತಾ ಇದ್ದು, ಈ ಚಿತ್ರ ಬಹುತಾರಾಗಣವನ್ನ ಒಳಗೊಂಡಿದ್ದು ಬಿಗ್ ಬಜೆಟ್ ಚಿತ್ರವಾಗಿದೆ ಎಂದರು. ಚಿತ್ರದಲ್ಲಿ ಎಂಬತ್ತು ಕಲಾವಿದರು ನಟಿಸಿದ್ದು, ರಮಣೀಯ ತಾಣಗಳಲ್ಲಿ ಚಿತ್ರೀಕರಣ ನಡೆಸಲಾಗಿದೆ. ಹಾಡುಗಳು ಉತ್ತಮವಾಗಿ ಮೂಡಿಬಂದಿದೆ. ಐದು ಮಂದಿ ಸಂಗೀತ ನಿರ್ದೇಶಕರು ಈ ಚಿತ್ರದಲ್ಲಿ ಕೆಲಸ ಮಾಡಿದ್ದಾರೆ ಅಂತ ತಿಳಿಸಿದರು. ಶೀಘ್ರದಲ್ಲಿಯೇ ಚಲನಚಿತ್ರ ರಾಜ್ಯಾದ್ಯಂತ ಬಿಡುಗಡೆಯಾಗಲಿದ್ದು, ಹಾಗಾಗಿ ಜನತೆ ಈ ಚಿತ್ರವನ್ನು ವೀಕ್ಷಿಸುವ ಮೂಲಕ ಪ್ರೋತ್ಸಾಹಿಸುವಂತೆ ಮನವಿ ಮಾಡಿದರು.
ಆದರೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾನು ಚಿಕ್ಕ ವಯಸ್ಸಿಂದ ತುಂಬ ಕನ್ಸು ಕಂಡಿದ್ದೀನಿ, ಈ ಸಿನಿಮಾ ಸಿನಿಮಾ ಲೈನಲ್ಲಿ ಒಂದು ಹೆಸರು ಮಾಡ್ಕೋಬೇಕು. ನಮ್ಮ ಅಪ್ಪಾಜಿ ಆಗಲಿ, ನಮ್ಮ ತಾತವರಾಗಲಿ, ನಮ್ಮ ಅತ್ತೆಯವರಾಗಲಿ ಎಲ್ಲರೂ ಸಿನಿಮಾ ಇಂಡಸ್ಟ್ರೀಲಿ ಒಂದು ಒಳ್ಳೆ ಹೆಸರು ಮಾಡಿಕೊಂಡು ಬಂದಿದ್ದಾರೆ, ಅವ್ರದ್ದೇ ಒಂದು ಹೆಸರು. ಸೊ ನನಗೂ ಅದೇ ಥರ ಆಸೆ ಇತ್ತು. ಆಮೇಲೆ ಸಾನ್ಯ ಅವ್ರು ಹೇಳ್ದಂಗೆ ಅಪ್ಪು ಸರ್ ಅವ್ರ ದೊಡ್ಡ ಅಭಿಮಾನಿ ನಾನು. ಅದೇ ಥರ ನನಗೆ ಫೈಟು, ಡಾನ್ಸು ನನ್ನ ನನ್ನದೇ ಒಂಥರ ಸ್ಟೈಲಲ್ಲಿ ಮಾಡಬೇಕು ಅಂತ ತುಂಬ ಟ್ರೈನಿಂಗ್ ತೊಗೊಂಡಿದ್ದೀನಿ. ಆಮೇಲೆ ಜಿಮ್ ಎಲ್ಲ ಮಾಡಿ ಈ ಪಾತ್ರಕ್ಕೆ ಹೇಗೆ ತೋರಿಸ್ಬೇಕು ಹಾಗೆ ತುಂಬ ಟ್ರೈನಿಂಗ್ ತೊಗೊಂಡು ಮಾಡಿದೆ. ಖಂಡಿತ ನೀವು ಬಂದು ನೋಡಿದಾಗ ಈ ಸಿನಿಮಾನ ನಿಮ್ಗೆ ಇಷ್ಟ ಆಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ತುಂಬ ದೊಡ್ಡ ದೊಡ್ಡ ತಂತ್ರಜ್ಞರು ನಮ್ಮ ಈ ಸಿನಿಮಾದಲ್ಲಿ ಕೆಲಸ ಮಾಡಿದ್ದಾರೆ, ದೊಡ್ಡ ದೊಡ್ಡ ಕಲಾವಿದರು ನಮ್ಮ ಜೊತೆ ಕೆಲಸ ಮಾಡಿದ್ದಾರೆ. ಇವರೆಲ್ಲ ನನಗೆ ಇಷ್ಟೊಂದು ಸಪೋರ್ಟ್ ಮಾಡಿದ್ದಾರೆ. ಖಂಡಿತ ಸಾನಿಯವರು ಕೂಡ ತುಂಬ ಸಪೋರ್ಟ್ ಮಾಡಿ ನನಗೆ ಈ ಸಿನಿಮಾದಲ್ಲಿ ಪರ್ಫಾರ್ಮೆನ್ಸ್ ಇನ್ನೂ ಚೆನ್ನಾಗಿ ಮಾಡೋಂಗೆ ಬಂದಿದೆ. ಸೊ ತುಂಬ ಖುಷಿ ಆಗ್ತಾ ಇದೆ ನನಗೆ ಇವತ್ತು ಮಂಡ್ಯಲ್ಲಿ ಬಂದು ನಮ್ಮ ಸಿನಿಮಾ ಬಗ್ಗೆ ಮಾತಾಡೋಕ್ಕೆ ಅವಕಾಶ ಸಿಕ್ಕಿರೋದಕ್ಕೆ ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ ನಮ್ಮ ಸಿನಿಮಾ ಮೇಲೆ ಅಂತ ಕೇಳ್ಕೊತೀನಿ.
ನಾಯಕಿ ಸಾನಿಯಾ ಅಯ್ಯರ್ ಮಾತನಾಡಿ, ನಮ್ಮಂಥ ಯುವ ಪ್ರತಿಭೆಗಳಿಗೆ ಇಂದ್ರಜಿತ್ ಲಂಕೇಶ್ ಅವರು ಸ್ಟಾರ್ ಡೈರೆಕ್ಟರ್, ಲಕ್ಕಿ ಡೈರೆಕ್ಟರ್ ಆಗಿದ್ದಾರೆ ಅಂತ ಹೇಳಿದರು. ಐಶ್ವರ್ಯ ಚಿತ್ರದ ಮೂಲಕ ಬಂದ ಇಂದ್ರಜಿತ್ ಲಂಕೇಶ್ ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ. ಒಂದು ಕಲ್ಲನ್ನ ಕೆತ್ತಿ ಶಿಲ್ಪಿಯನ್ನಾಗಿ ಮಾಡುವ ಶಕ್ತಿಯನ್ನ ಹೊಂದಿದ್ದಾರೆ ಎಂದರು. ಹಲವಾರು ಚಿತ್ರಗಳನ್ನ ತಯಾರಿಸಿ ಹೊಸ ಪ್ರತಿಭೆಗಳನ್ನ ಹೊರತಂದಿದ್ದಾರೆ. ಇವರೆಲ್ಲರೂ ಚಲನಚಿತ್ರರಂಗದಲ್ಲಿ ಹೆಸರು ಮಾಡಿದ್ದಾರೆ ಎಂದರು.
ಇದು ನಮ್ಮಂಥ ಯುವ ಪ್ರತಿಭೆಗಳಿಗೆ ಸ್ಟಾರ್ ಡೈರೆಕ್ಟರು, ಲಕ್ಕಿ ಡೈರೆಕ್ಟರು ಅಂತಲೇ ಹೇಳ್ಬೋದು. ಅದಕ್ಕೆ ಉದಾಹರಣೆಯೇ ನಮ್ಮ ದೀಪಿಕಾ ಪಡುಕೋಣ್ ಅವರು. ಅವರ ಚಲನಚಿತ್ರ ಐಶ್ವರ್ಯದಿಂದ ಅವ್ರು ಪಾದಾರ್ಪಣೆ ಮಾಡಿದ್ರು. ಬಟ್ ಅದಾದಮೇಲೆ ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಹೆಸರನ್ನು ಗಳಿಸ್ಕೊಂಡಿದ್ದಾರೆ. ನಾನು ಸರ್ ಬಗ್ಗೆ ಯಾವಾಗಲೂ ಹೇಳ್ತಾ ಇರ್ತೀನಿ, ಹೇಳ್ತಾರೆ ಕಲಾವಿದರು ನೀರು ಥರ ಇರಬೇಕು ಅಂದರೆ ತ ನೀರು ಥರ ಇರಬೇಕು ಅಂತ. ಆದರೆ ಅವರು ಕಲ್ ಥರ ಇದ್ರೂ ಸರು ಒಂದು ಶಿಲ್ಪಿಯಾಗಿ ಆ ಕಲೆನ ಕೆತ್ತಿ ಆಚೆ ತರ್ತಾರೆ ಅಂತ ಹೇಳ್ಬೋದು. ನನ್ನ ವಿಚಾರದಲ್ಲೂ ಕೂಡ ಹಾಗೆ. ನನ್ನ ನಟನೆಯ ಅನುಭವ ಎಲ್ಲ ಬಂದಿದ್ದು ಧಾರಾವಾಹಿಯಿಂದ. ಆದರೆ ದೊಡ್ಡ ಥರ ಮೇಲೆ ಸ್ವಲ್ಪ ಬದಲಾವಣೆಗಳನ್ನ ಮಾಡ್ಕೋಬೇಕಾಗಿತ್ತು. ಅದನ್ನು ತುಂಬ ನಯದಿಂದ, ತುಂಬ ಪೇಷನ್ಸ್ ಇಟ್ಕೊಂಡು ನನಗೆ ಹೇಳ್ಕೊಡ್ತಾ ಇದ್ರು. ಸೊ ಮೊದಲನೇದಾಗಿ ಅದಕ್ಕೆ ಕೃತಜ್ಞತೆಗಳನ್ನ ಅರ್ಪಿಸ್ಲೇಬೇಕಾಗತ್ತೆ ಸರ್ಗೆ. ಆ್ಯಂಡ್ ಹಲವಾರು ಚಿತ್ರಗಳನ್ನ ಮಾಡಿದ್ದಾರೆ, ನಿಮಗೆ ಗೊತ್ತಿದೆ. ಹಲವಾರು ಪ್ರತಿಭೆಗಳನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಛಾಯಾ ಸಿಂಗ್ ಆಗಿರಲಿ, ವಸುಂಧರ ದಾಸ್ ಆಗಿರಲಿ, ರಿಚಾ ಚಡ್ಡಾ ಅವರಾಗಿರಲಿ, ಇಲಿಯಾನಾ ಅವರಾಗಿರಲಿ, ಸದಾ, ಇವರೆಲ್ಲರೂ ಇವತ್ತು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡ್ಕೊಂಡಿದ್ದಾರೆ. ಎಲ್ಲರದಕ್ಕೂ ಒಂದು ಹೆಸರು ಮಾಡ್ಕೋಬೇಕು ಅಂದರೆ ಮೊದಲನೇದಾಗಿ ಒಬ್ಬರು ವೇದಿಕೆ ನೀಡಬೇಕು. ಇವತ್ತು ಎಷ್ಟೋ ಜನ ಆಲ್ರೆಡಿ ಟ್ಯಾಲೆಂಟೆಡು ಅಥವಾ ಎಸ್ಟಾಬ್ಲಿಷ್ಡ್ ಕಲಾವಿದರಿಗೆ ವೇದಿಕೆ ನೀಡೋರೇ ಇಲ್ಲ. ಅಂಥದ್ರಲ್ಲಿ ಹೊಸಬ್ರಿಗೆ ವೇದಿಕೆ ನೀಡೋದು ನನ್ನ ಪ್ರಕಾರ ದೊಡ್ಡ ವಿಚಾರ. So thank you so much sir. ಇವತ್ತು ನಿಮ್ಮಿಂದ ನಮ್ಮ ಚಲನಚಿತ್ರದ ಇಂಡಸ್ಟ್ರಿ ಏನಿದೆ ಅದು ಒಂದು ಮಟ್ಟಕ್ಕೆ ಬೆಳೀತಾ ಇದೆ. ಸೊ ನಿಮಗೆ thanks ಹೇಳಬೇಕು ಅದಕ್ಕೆ.
ಚಲನಚಿತ್ರದ ನಿರ್ದೇಶಕ ಇಂದ್ರಜಿತ್ ಲಂಕೇಶ್ ಮಾತನಾಡಿ, ಮಂಡ್ಯ ಜಿಲ್ಲೆಯ ಜನತೆ ನಾವು ನಿರ್ಮಿಸಿದ ಚಿತ್ರವನ್ನು ಪ್ರೋತ್ಸಾಹಿಸಿದ್ದಾರೆ. ನಮ್ಮ ತಂದೆ ಲಂಕೇಶ್ ಅವರು ಬರಹದ ಮೂಲಕ ದೊಡ್ಡ ಹೆಸರು ಮಾಡಿದ್ದಾರೆ. ಅವರು ನೀಡ್ತಾ ಇದ್ದ ಶೀರ್ಷಿಕೆಗಳು ಅದ್ಭುತವಾಗಿದ್ದು, ಹಲವಾರು ಬಾರಿ ಸರ್ಕಾರಗಳನ್ನು ಬೀಳಿಸುವ ಬರಹಗಳು ಲಂಕೇಶ್ ಪತ್ರಿಕೆಯಿಂದ ಬಂದಿದೆ ಅಂತ ನುಡಿದ್ರು. ಅಂಬರೀಶ್ ಅವರಿಗೆ ಮಂಡ್ಯದ ಗಂಡು, ದೇವೇಗೌಡರಿಗೆ ಮಣ್ಣಿನ ಮಗ ಅಂತ ಶೀರ್ಷಿಕೆ ನೀಡಿದ್ದೇ ನಮ್ಮ ತಂದೆ ಅಂತ ತಿಳಿಸಿದ ಅವರು, ಈ ಚಿತ್ರದ ಚಿತ್ರೀಕರಣ ಸಂದರ್ಭದಲ್ಲಿ ಸಮರ್ಜಿತ್ ಪ್ರತಿದಿನ ಹತ್ತರಿಂದ ಹನ್ನೆರಡು ಗಂಟೆ ಶ್ರಮ ಹಾಕಿದ್ದಾರೆ, ಸಾಕಷ್ಟು ಕಷ್ಟಪಟ್ಟಿದ್ದಾರೆ. ಆದ್ರಿಂದ ಜನತೆ ಚಲನಚಿತ್ರವನ್ನ ವೀಕ್ಷಿಸುವ ಮೂಲಕ ಆಶೀರ್ವದಿಸಬೇಕು ಅಂತ ನುಡಿದ್ರು. ಸಾನ್ಯಾ ಅವರು ನಂಜನಗೂಡಿನ ತಾಲೂಕಿನವರಾಗಿದ್ದು ಅದ್ಭುತ ಪ್ರತಿಭೆಯಾಗಿದ್ದಾರೆ. ಕಿರುತೆರೆಯಲ್ಲಿ ಬಾಲನಟಿಯಾಗಿ ನಟಿಸಿ ಪ್ರಶಸ್ತಿಯನ್ನ ಪಡೆದಿದ್ದಾರೆ ಎಂದರು. ಈ ಗೌರಿ ಚಿತ್ರ ವಿಶಿಷ್ಟವಾದ ಚಲನಚಿತ್ರವಾಗಿದೆ. ನೈಜ ಘಟನೆಯ ಆಧಾರಿತ ಚಿತ್ರವಾಗಿದೆ. ಈಗಾಗಲೇ ನೂರು ದಿನಗಳ ಚಿತ್ರೀಕರಣ ಮುಗಿಸಿ ಬಿಡುಗಡೆಗೆ ಸಿದ್ಧವಾಗಿದ್ದು, ಎಂಬತ್ತು ಮಂದಿ ನಟರು ಈ ಚಿತ್ರದಲ್ಲಿ ನಟಿಸಿದ್ದಾರೆ ಅಂತ ತಿಳಿಸಿದರು.
ಬರೀ ಒಂದು ಶೀರ್ಷಿಕೆಗಳ ಮೂಲಕನೇ ಒಂದು ಇಡೀ ಕರ್ನಾಟಕದಲ್ಲಿ ಒಂದು ದೊಡ್ಡ ದೊಡ್ಡ ಒಂದು ಇತಿಹಾಸನೇ ಸೃಷ್ಟಿಸಿದ್ದಾರೆ. ಮಂಡ್ಯದ ಗಂಡು ಅಂತ ಅಂಬರೀಷ್ ಅವರು ಕರೆದಿದ್ದೇ ಲಂಕೇಶ್ ಪತ್ರಿಕೆಯಲ್ಲಿ ನಿಮಗೆ ಗೊತ್ತಿದೆ. ಮಣ್ ಮಣ್ಣಿನ ಮಗ ಅಂತ ದೇವೇಗೌಡರಿಗೂ ನಮ್ಮ ತಂದೆನೇ ಆ ಶೀರ್ಷಿಕೆ ಮೂಲಕ ಒಂದು ಹೆಡ್ಡಿಂಗ್ ಕೊಟ್ಟಿದ್ದು ದೇವೇಗೌಡರಿಗೆ. ಮತ್ತು ಹಲವಾರು ಬಾರಿ ನಾವು ಸರ್ಕಾರನ ಬೀಳಿಸಿದ್ದೀವಿ ಮತ್ತು ಸರ್ಕಾರನ ತಂದಿದ್ದೀವಿ. ಇಡೀ ಒಂದು ಎರಡು ಸಾವಿರದ ಮೂರು ನಾಲ್ಕರಲ್ಲಿ ಎಲ್ಲ ಮಾಧ್ಯಮದವರು ಸಿಂಗಲ್ ಡಿಜಿಟ್ಸ್ ಕೊಟ್ಟಾಗ ನಾವು ಐವತ್ತೆಂಟು ಸೀಟು ಬರುತ್ತೆ ದೇವೇಗೌಡರಿಗೆ ಅಂತ ಹೇಳಿದಾಗ ಅವ್ರಿಗೆ ಸ್ವತಃ ನಂಬಿಕೆ ಇರಲಿಲ್ಲ. ಅದಾದ ನಂತರ ಒಂದು ವರ್ಷದ ನಂತರ ನಮ್ಮ ಒಂದು ಲಂಕೇಶ್ ಪತ್ರಿಕೆಯ ವಾರ್ಷಿಕೋತ್ಸವಕ್ಕೆ ದೇವೇಗೌಡರ ಸರ್ನ ಕರೆದ್ವಿ. ಕರೆದಾಗ ಅವರು ಕಣ್ಕಳಲ್ಲೇ ಪತ್ರಿಕೆಯನ್ನು ಇಟ್ಕೊಂಡು ಎರಡು ಸಾವಿರದ ನಾಲ್ಕಲ್ಲಿ ಬಂದು ಆ ಪತ್ರಿಕೆಯನ್ನು ತೋರಿಸಿದ್ರು. ಪ್ರತಿಯೊಬ್ಬ ಮಾಧ್ಯಮದವರು ನನಗೆ ಸಿಂಗಲ್ ಡಿಜಿಟ್ಸ್ ಕೊಟ್ಟಿದ್ದರು. ಆದರೆ ಲಂಕೇಶ್ ಪತ್ರಿಕೆ, ಇಂದ್ರಜಿತ್, ಗೌರಿ ಅವರೊಬ್ಬರೇ ನನಗೆ ಐವತ್ತೆಂಟು ಸೀಟು ಬರುತ್ತೆ ಅಂತ ಹೇಳಿದ್ದು. ಅದು ಐವತ್ತೆಂಟು ಸೀಟು ಕರೆಕ್ಟಾಗಿ ಬಂತು ಅಂತ ಅಂದ್ಬಿಟ್ಟು ಅವರು ಒಂದು ವೇದಿಕೆಯಲ್ಲಿ ಇದೇ ಜೆ ಎಸ್ ಎಸ್ ಕಾಲೇಜಿನ ಒಂದು ಸಭಾಂಗಣದಲ್ಲಿ ಅದನ್ನು ಮಾತುಗಳನ್ನ ಆಡಿದ್ರು. ಒಂದು ದೊಡ್ಡ ತಾರಾಂಗಣ, ಒಂದು ಎಪ್ಪತ್ತು ಎಂಬತ್ತು ಜನದ ಒಂದು ದೊಡ್ಡ ತಾರಾಂಗಣ, ಯುವ ಪ್ರತಿಭೆಗಳಿದ್ದಾರೆ. ಆಮೇಲೆ ಸಾಕಷ್ಟು ಹೆಸರು ಮಾಡಿರೋಂಥ ಮಾನಸಿ ಸುಧೀರ್ ಇರ್ಬೋದು, ಮತ್ತು ರಾಜೀವ್ ಪಿಳ್ಳೆ ಇರ್ಬೋದು, ಮತ್ತು ಯೋಗಿ ಲೂಸ್ ಮಾದ ಯೋಗಿ ಇರ್ಬೋದು, ಸಂಜನಾ ಆನಂದ್ ಇರ್ಬೋದು, ಹಲವಾರು ಜನ, ನೀನಾಸಂ ಸತೀಶ್ ಇರ್ಬೋದು, ನೀನಾಸಂ ಯಾರು ಸಂ ಸಂಪತ್ ಮೈತ್ರಿ ಇರ್ಬೋದು, ನೀನಾಸಂ ಅಶ್ವಥ್ ಅವ್ರು ಇರ್ಬೋದು, ಹಲವಾರು ಜನ, ಇನ್ಫ್ಯಾಕ್ಟ್ ಚಂದೂಗೌಡ ಇರ್ಬೋದು, ಅಕುಲ್ ಬಾಲಾಜಿ. ನನಗೆ ಈ ತಾರಾಂಗಣ ಒಂದೊಂದ್ಸತಿ ಬಾಯಿಗೆ ಬರಲ್ಲ, ಅಷ್ಟು ದೊಡ್ಡ ತಾರಾಂಗಣ ಇದೆ ಮತ್ತು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ತಂತ್ರಜ್ಞರು ನನ್ನ ಮಗ ಹೇಳ್ದಂಗೆ ಈಗಾಗಲೇ ಅನುಭವಿ ಕಿಲಾಡಿಗಳು. ಮತ್ತು ಇಲ್ಲಿರೋದೊಂದು ಮಂಡ್ಯ ಜಿಲ್ಲೆಯ ಒಂದು ವಿಶೇಷವಾದ ಒಂದು ಅದ್ಭುತವಾದ ಪ್ರತಿಭೆನ ಇಲ್ಲಿ ಪರಿಚಯಿಸ್ತಾ ಇದ್ದೀನಿ. ಅದು ಪಿಕ್ಚರ್ ನೋಡಿದಾಗ ಹೇಳಿ ನಿಮ್ಗೆ ಗೊತ್ತಾಗುತ್ತೆ. ಅದು ಪಿಕ್ಚರ್ ರಿಲೀಸ್ ಆದಾಗ ಇದೇ ಥಿಯೇಟ್ರ್ಗಳಿಗೆ ಅವ್ರು ಕರ್ಕೊಂಬರ್ತೀನಿ. ಯಾಕೆಂದರೆ ಅವ್ರನ್ನ ಕರ್ಕೊಂಬಂದರೆ ಇಡೀ ಕಥೆಯ ಒಂದು ಎಳೆ ಗೊತ್ತಾಗ್ಬಿಡುತ್ತೆ ನಿಮಗೆ. ಈ ಕಾರಣದಿಂದ ಹೇಳ್ತೀನಿ, ಒಂದು ವಿಶೇಷವಾದ ಒಂದು ಅದ್ಭುತವಾದ ಪ್ರತಿಭೆನ ಪರಿಚಯಿಸ್ತಾ ಇದ್ದೀನಿ. ಅದೇ ಇವರು ಅವರು ಮಂಡ್ಯ ಜಿಲ್ಲೆಯವರೇ, ಈಗ ಸಾಕಷ್ಟು ಹೆಸರು ಮಾಡಿರೋಂಥವ್ರು ಮತ್ತು ಕಷ್ಟಪಟ್ಟು ಮುಂದೆ ಬಂದಿರೋವಂಥವ್ರು. ಅವ್ರಿಗೊಂದು ವೇದಿಕೆ ಮಾಡಿಕೊಟ್ಟಿದ್ದೀವಿ. ಅವ್ರಿಗೂ ನಿಜವಾಗ್ಲೂ ಅವ್ರ ಜೀವನದಲ್ಲಿ ಒಳ್ಳೆಯದಾಗತ್ತೆ, ಬೆಳೀತಾರೆ ಈ ಒಂದು ವೇದಿಕೆಯ ಮೂಲಕ.
ಇದೇ ಸಂದರ್ಭದಲ್ಲಿ ಗೌರಿ ಚಲನಚಿತ್ರದ ಹಾಡನ್ನು ಬಿಡುಗಡೆ ಮಾಡಲಾಯಿತು.
ಸನ್ಲೈಟಲ್ಲಿ ನಿನ್ನ ಕಂಡಾಗ ನೀ ನನ್ನದೇ.
ತೂ ಸುಂದರ್ ಹೇಳು ಜೋರಾಗ್ ನೀನು ನಮ್ಗುಟ್ರಲ್ಲಿ ಚೂರು ನಮ್ಗೂ ಟೈಮ್ ಬರುತ್ತಾ, ಒಳ್ಳೆ ಟೈಮ್ ಬರುತ್ತಾ.